ನನ್ನ ಮಾತು ಸ್ವಲ್ಪ ಕೇಳೆ.
ಮುಚ್ಚೋ ಬಾಯಿ. ಏ ನಾಯಿ, ಯಾವ ಮುಖ ಹೊತ್ಕೊಂಡು ಮಾತಾಡ್ತಿದೀಯ? ಥು, ನಿನ್ನ ಜನ್ಮಕ್ಕಿಷ್ಟು ಬೆಂಕಿ ಹಾಕ. ಇನ್ನು ಮುಖ ಹೊತ್ಕೊಂಡು ನಿಂತ್ಕಿದ್ದೀಯಲ್ಲ ಲೈ ಶಾ ನನ್ನ ಮಗನೇ, ನೀನು ಒಬ್ಬ ಗಂಡಸೇನ್ಲ? ಮಾನ ಮರ್ಯಾದೆ ಅಂತ ಇದ್ದರೆ ಹೊಸಿ ವಿಷ ತಕೊಂಡು ಸತ್ತೋಗು. ಗಂಡ ಸತ್ತ ಅಂತ ನೆಮ್ಮದಿಯಾಗಿರ್ತೀನಿ. ಯಾಕೊಂದು ಹೆಣ್ಣಿನ ಕಣ್ಣಲ್ಲಿ ಕಣ್ಣೀರು ಹಾಕಿಸ್ತೀಯ? ಆ ದೇವರು ನಿನಗೆ ಒಳ್ಳೇದು ಮಾಡ್ತಾನ. ಥು, ನಾನೇನಾದರೂ ನಿನ್ನ ಜಾಗದಲ್ಲಿ ಇದ್ದಿದ್ರೆ ಇಷ್ಟೊತ್ತಿಗೆ ಸತ್ತೋಗ್ತಿದ್ದೆ ಕಳ್ಳ, ಸತ್ತೋಗ್ತಿದ್ದೆ. ನಿಂದು ಒಂದು ಬಾಳ ನೋಡು ಹೆಂಗೆ ನಿಂತಿದೀಯ. ನಿನ್ನ ಮುಖಕ್ಕೆ ಮೀಸೆ ಬೇರೆ ಕೇಡು. ಥು, ಹೋಗಿ ಸಾಯಿ.
ನಾನು ಏನು ತಪ್ಪು ಮಾಡಿದ್ದೀನಿ ಅಂತ ಇವಾಗ?
ಥು, ಬೇವರ್ಸಿ ನನ್ನ ಮಗನೇ, ಗೊತ್ತಿಲ್ವೇನಲ್ಲ ನಿನಗೆ ಏನು ಮಾಡಿದ್ದೀನಿ ಅಂತ? ಬೋಳಿ ಮಗನೇ, ನಿನಗೆ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ವಾ? ಇನ್ನು ಯಾವ ಮುಖ ಹೊತ್ಕೊಂಡಿದ್ದೀಯಾ? ಥು, ನಿನ್ನ ಜನ್ಮಕ್ಕಿಷ್ಟು ಬೆಂಕಿ ಯಾಕ? ನನಗೆ ನಿನ್ನ ಜೊತೆ ಬಾಳಕ್ಕೆ ಇಷ್ಟ ಇಲ್ಲ. ಇಷ್ಟ ಇಲ್ಲ ಅಂದರೆ ಇಷ್ಟ ಇಲ್ಲ ಅಷ್ಟೇ. ನಿನ್ನಂಥ ಮಾನ ಮರ್ಯಾದೆ ಇಲ್ಲದೆ ಇರೋ ಗಂಡಸತ್ರ ಬಾಳೋ ಕರ್ಮ ನನಗೇನಿದೆ ಹೇಳು? ಅಷ್ಟಕ್ಕೂ ನಿನಗೆ ಆ ಯೋಗ್ಯತೆ ಇಲ್ಲ. ಹೋಗು, ಅದೇನು ನೀನು ಸರಿ ಮಾಡಿಸ್ಕೊಂಡು ಇನ್ನೊಂದು ಮದುವೆ ಆಗಿ ಸುಖವಾಗಿರು. ಹೋಗು, ಹೋಗಿ ಸಾಯಿ ಎಲ್ಲಾದರೂ.
ಅಂದರೆ ನೀನೇನು ಮಾಡ್ತೀಯ?
ಅದ್ರ ಬಗ್ಗೆ ನಿನಗೆ ಬೇಕಾಗಿಲ್ಲ. ಅಷ್ಟಕ್ಕೂ ನೀನು ನನ್ನ ಬಗ್ಗೆ ಮಾತಾಡೋ ಅಧಿಕಾರನ ಕಳ್ಕೊಂಡಿದೀಯ. ನಿನ್ನ ನನ್ನ ಸಂಬಂಧ ಇಲ್ಲಿಗೆ ಮುಗೀತು. ನೀನು ಇನ್ನು ಮುಂದೆ ನನ್ನನ್ನೇನು ಕೇಳಬಾರ್ದು, ನಾನು ಏನು ಹೇಳಬೇಕಾಗಿಲ್ಲ ನಿನಗೆ. ಅರ್ಥ ಆಯ್ತಾ?
ನೀನು ಬೇರೆ ಯಾರನ್ನಾದರೂ ಇಷ್ಟಪಟ್ಟಿದ್ರೆ ಹೇಳು, ಅವ್ರ ಜೊತೆ ನಾನೇ ನಿಂತು ಮದುವೆ ಮಾಡಿಸ್ತೀನಿ.
ಅಯ್ಯೋ, ನನ್ನ ಜೀವನನೇ ಹಾಳು ಮಾಡಿಬಿಟ್ಟೆ ನೀನು. ಮದುವೆಯಾಗಿ 7 ವರ್ಷ ಆಯಿತು ಕಣ್ಲ, ಯಾವ ಸುಖವನ್ನು ಕಂಡಿಲ್ಲ ನಾನು. ನೀನು ಎಲ್ಲವನ್ನು ಹಾಳು ಮಾಡಿಬಿಟ್ಟೆ. ನನ್ನ ಜೀವನದಲ್ಲಿ ನೀನು ಯಾಕೆ ಬಂದೆ ಅಂತಲೇ ಅರ್ಥ ಆಗ್ತಿಲ್ಲ ನನಗೆ. ಹಕ್ಕಿ ಹೆಂಗೆ ಹಾರಾಡ್ಕೊಂಡಿದ್ದೆ, ನನ್ನ ಜೀವನನೇ ಹಾಳು ಮಾಡಿಬಿಟ್ಟೆ ನೀನು. ನಮ್ಮಪ್ಪ ನನಗೆ ಯಾವ ಕಷ್ಟನೂ ತೋರಿಸಿರ್ಲಿಲ್ಲ ಕಣ್ಲ, ತೋರಿಸಿರ್ಲಿಲ್ಲ. ರಾಣಿ ಥರ ಬೆಳೆಸಿದ್ರು ನನ್ನನ್ನು. ನಿನ್ನ ಕಟ್ಕೊಂಡ್ಮೇಲೆ ನಾನು ಬೀದಿ ಬಿಕಾರಿ ಆಗಿಬಿಟ್ಟೆ ಕಣ್ಲ, ಬೀದಿ ಬಿಕಾರಿ ಆಗಿಬಿಟ್ಟೆ. ಹೇಳು, ಇನ್ನು ನನ್ನ ಜೀವನದಲ್ಲಿ ಎಷ್ಟು ಹಾಳು ಮಾಡಬೇಕು ಅಂದ್ಕೊಂಡಿದ್ದೀಯ ನೀನು? ಇನ್ನು ಎಷ್ಟು ವರ್ಷ ಅಂತ ಈ ಬಿಕಾರಿ ಜೀವನ ಬದುಕಲಿ ನಾನು? ಹೇಳು ನೋಡು, ನಾನು ಚೆನ್ನಾಗಿರಬೇಕು, ಈ ಭೂಮಿ ಮೇಲಿರಬೇಕು ಅಂದರೆ, ನಾನು ಜೀವಂತವಾಗಿ ಬದುಕಿರಬೇಕು ಅಂತಂದರೆ ನಿನಗನ್ಸಿದ್ರೆ ನನಗೆ ಡಿವೋರ್ಸ್ ಬೇಕು. ನೀನು ನನ್ನಿಂದ ಬಿಟ್ಟು ಹೋಗ್ಬೇಕಷ್ಟೆ. ನನಗೆ ದೂಸರ ಮಾತು ಬೇಕಾಗಿಲ್ಲ. ಏನಂತೀಯ? ಇದೇ ನನ್ನ ಕಡೆ ನಿರ್ಧಾರ. ನೀನೇನು ಮಾಡ್ತೀಯ ಹೇಳು. ನಾನು ಬದುಕಿರ್ಬೇಕಾ ಇಲ್ಲ ಸಾಯ್ಬೇಕಾ?
ಅಯ್ಯೋ, ನಿನ್ನ ಸಮಾಧಿ ಮೇಲೆ ನಾ ಜೀವನ ಮಾಡೋ ಆಸೆ ನನಗಿಲ್ಲ. ನೀನು ಸುಖವಾಗಿದ್ದರೆ ಅಷ್ಟೇ ಸಾಕು ನನಗೆ. ನಿನಗೋಸ್ಕರ ಡಿವೋರ್ಸ್ ಏನು, ಪ್ರಪಂಚದಲ್ಲಿ ಏನು ಬೇಕಾದರೂ ಎದುರಿಸ್ತೀನಿ ನಾನು, ಏನು ಬೇಕಾದ್ರೂ ತಂದು ಕೊಡ್ತೀನಿ. ಹೇಳು ನನಗೆ, ನೀನು ಒಂದು ಮಾತು ಕೊಡು. ಡಿವೋರ್ಸ್ ಕೊಟ್ಟ ಮೇಲೆ ನೀನು ಏನು ಮಾಡ್ಕೊಳ್ಳಲ್ಲ ತಾನೆ? ಸುಖವಾಗಿರ್ತೀಯ ತಾನೆ? ಸುಖವಾಗಿರ್ತೀನಿ ಅಂತ ಒಂದೇ ಒಂದು ಮಾತು ಹೇಳು, ನಾನು ನಿನ್ನನ್ನು ಬಿಟ್ಟು ಹೋಗ್ತೀನಿ. ನಾನು ನಿನಗೆ ಏನು ಬೇಕಾದರೂ ಮಾಡ್ತೀನಿ. ಮಾತು ಕೊಡು, ಸುಖವಾಗಿರ್ತೀಯ ತಾನೆ?
ಅಷ್ಟು ಮಾಡಿ ಪುಣ್ಯ ಕಟ್ಕೋತ ಅಂದೆ. ನನ್ನಿಂದ ಮುಕ್ತಿ ಸಿಕ್ಕಿದ್ರೆ ನನಗಷ್ಟೇ ಸಾಕು. ನನ್ನ ಜೀವನ ನಾನು ಹೇಗೋ ನೋಡ್ಕೋತೀನಿ, ನನ್ನ ಜೀವನನ ನಾನು ಹೇಗೋ ಮಾಡ್ತೀನಿ. ನಮ್ಮ ಅಪ್ಪ ಅಮ್ಮ ನನಗೋಸ್ಕರ ಕಾಯ್ತಿರ್ತಾರೆ, ಅವ್ರಿಗೋಸ್ಕರನಾದರೂ ನಾನು ಬದುಕಿರ್ತೀನಿ, ನಾನು ಬದುಕಿರ್ತೀನಿ.
ನೀನು ಸುಖವಾಗಿದ್ದರೆ ಅಷ್ಟೇ ಸಾಕು ನನಗೆ, ಇನ್ನೇನು ಬೇಡ. ಎಲ್ಲೇ ಇರು, ಹೇಗೆ ಇರು, ಸುಖವಾಗಿರು ಅಷ್ಟೇ. ನಿನಗೆ ಕಷ್ಟ ಅಂತ ಬಂದರೆ ಒಂದೇ ಒಂದು ಕಾಲ್ ಮಾಡು, ನಾನು ನಿನ್ನ ಮುಂದೆ ಇರ್ತೀನಿ.
ಅದು ನಿನಗೆ ಅನಾವಶ್ಯಕ. ನನಗೆ ನೋಡು, ಇನ್ಯಾವತ್ತೇ ಆಗಲಿ ಫೋನ್ ಮಾಡೋದಾಗಲಿ ಮೆಸೇಜ್ ಮಾಡೋದಾಗಲಿ ಮಾಡಬೇಡ. ನನಗೇನಾದರೂ ಆ ಥರ ಮಾಡಿದ್ರೆ ಅವತ್ತೇ ನಾನು ಸತ್ತೋಗ್ತೀನಿ, ಅವತ್ತೇ ನಾನು ಸತ್ತೋಗ್ತೀನಿ. ಹುಷಾರು.
ಸರಿ ಬಿಡು, ನಿನ್ನಿಷ್ಟ. ದೂರ ಹೋಗಬೇಕು ಅಂತ ಡಿಸೈಡ್ ಆದಮೇಲೆ ನಾನೇನು ಮಾಡೋಕ್ಕಾಗತ್ತೆ? ಮನಸ್ಸಿಂದನೇ ದೂರ ಹೋದ್ಮೇಲೆ ಇನ್ನೆಲ್ಲ ಫೋನೆಲ್ಲ ಯಾವ ಲೆಕ್ಕ, ಮೆಸೇಜ್ ಎಲ್ಲ ಯಾವ ಲೆಕ್ಕ? ನಾನು ಮಾಡಲ್ಲ. ನೀನಾಗಿದ್ದು ನೀನೇ ಮಾಡೋವರೆಗೂ ನಾನು ಖಂಡಿತವಾಗೂ ಮಾಡಲ್ಲ. ಆದರೆ ಒಂದು ನೆನ್ಪಿಟ್ಕೋ, ನಿನ್ನ ಜೀವನದಲ್ಲಿ ಏನೇ ಕಷ್ಟ ಬಂದರೂ ಮೊದಲನೇ ವ್ಯಕ್ತಿ ನಾನಾಗಿರ್ತೀನಿ ಮುಂದೆ ಬರೋದಕ್ಕೆ. ನಿನಗೆ ಸಹಾಯ ಮಾಡ್ತೀನಿ. ನಿನಗೆ ನನ್ನಿಂದ ಸಹಾಯ ಪಡಿಬೇಕು ಅಂತ ಅನ್ಸಿದ್ರೆ ನೀನು ಯಾವಾಗ ಬೇಕಾದ್ರೂ ಫೋನ್ ಮಾಡ್ಬೋದು, ಯಾವಾಗ ಬೇಕಾದರೂ ಮೆಸೇಜ್ ಮಾಡ್ಬೋದು.
ಸರಿ, ನನಗೆ ಸುಸ್ತಾಗ್ತಿದೆ. ದಯಮಾಡಿ ನನ್ನ ಕಣ್ಮರೆಯಿಂದ ಹೊರಟೋಗ್ಬಿಡು. ದಯಮಾಡಿ ಇವಾಗಲೇ ಹೊರಟೋಗ್ಬಿಡು ಪ್ಲೀಸ್. ನಿನ್ನ ಕೈ ಮುಗಿದು ಕೇಳ್ಕೊತೀನಿ, ಹೊರಟೋಗ್ಬಿಡು. ನಿನ್ನ ಮುಖ ತೋರಿಸ್ಬೇಡ ನನಗೆ, ಹೊರಟೋಗ್ಬಿಡು, ಹೊರಟೋಗ್ಬಿಡು ಪ್ಲೀಸ್.
ಸರಿ ಆಯಿತು. ನನ್ನ ಮುಖನೇ ನೋಡೋಕೆ ಇಷ್ಟ ಇಲ್ಲದೆ ಇರೋರ ಮುಂದೆ ನಾನು ಹೇಗೆ ತಾನೇ ಜೀವಂತವಾಗಿ ಬದುಕಿರಲಿ? ಹೋಗ್ತಾ ಇದ್ದೀನಿ, ಇವಾಗಲೇ ನಾನು ಹೋಗ್ತಾ ಇದ್ದೀನಿ. ಬಾಯ್. ನನ್ನ ಜೀವನನೇ ಇಷ್ಟ ಆಗೋಯ್ತು. ಆ ದೇವ್ರಿಗೆ ನಾನು ಏನು ಮಾಡಿದ್ನೋ ಗೊತ್ತಿಲ್ಲ. ನನಗೆ ಸುಖ ಅನ್ನೋದೇ ಇಲ್ಲದೆ ಹೋಯ್ತು ಜೀವನದಲ್ಲಿ. ಸರಿ, ನಿನ್ನ ಆರೋಗ್ಯ ಚೆನ್ನಾಗಿ ನೋಡ್ಕೊ. ನೀನು ಸುಖವಾಗಿದ್ರೆ ಅಷ್ಟೇ ಸಾಕು ನನಗೆ. ಹೋಗ್ತಾ ಇದ್ದೀನಿ ನಾನು, ಹೋಗ್ತಾ ಇದ್ದೀನಿ.